ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಿನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಏನು ವರ್ಕ್ ಆಗಿದೆ ನೋಡಿ. ಅದಕ್ಕೂ ಮುಂಚೆ ಒಂದು ಸತಿ ಅನಾಲಿಸಿಸ್ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಇದು ನಿನ್ನೆ ಅನಾಲಿಸಿಸ್. ನಿಫ್ಟಿ ಎಲ್ಲನೂ ಪ್ರಾಫಿಟ್. ಓಕೆ, ಇವತ್ತು ನಾವು ಮಾಡಿರೋದು. ಓಕೆ, ಈಗ ನಾಳೆ ಏನು ಮಾಡಬೇಕು ಅಂದರೆ ತುಂಬ ಸಿಂಪಲ್ ನೋಡ್ಕೊಳ್ಳಿ. ಇಲ್ಲೊಂದು ಗ್ರೀನ್ ಲೈನ್ ಇದೆಯಲ್ಲ, ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ನಲವತ್ತು, ಇದ್ರ ಕೆಳಗಡೆ ಬಂದರೆ ಮಾರ್ನಿಂಗ್ ಪಿ ಮಾಡ್ಕೋಬೋದು ಇಲ್ಲಿವರೆಗೂ. ಓಕೆ, ಇಲ್ಲಿವರೆಗೂ ಪಿ ಮಾಡ್ಕೋಬೋದು. ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ, ನಿಮ್ಮ ಅನಾಲಿಸಿಸ್ ನೋಡಿಕೊಂಡು. ಇನ್ ಕೇಸ್ ನೋಡ್ಕೊಂಡ್ರಲ್ಲ, ನಿಫ್ಟಿಯಲ್ಲಿ ಏನು ಹೇಳಿದೀವಿ ಅಂದರೆ ಈ ಗ್ರೀನ್ ಲೈನ್ ಈ ಗ್ರೀನ್ ಲೈನ್ ಏನಿದೆ ಇದು ಬ್ರೇಕ್ ಆದರೆ ನೀವು ಪಿ ಕಡೆ ಇರ್ಬೋದು, ಮಾರ್ಕೆಟ್ ಅನ್ನೋದು ಇಲ್ಲಿವರೆಗೂ ಬರ್ತದೆ ಅಂತ. ಓಕೆ, ಇದು ನೋಡ್ಕೊಳ್ಳಿ. ಇದಾದಮೇಲೆ ಇವತ್ತು ಮಾರ್ಕೆಟ್ ಬಂದಿದೆ ಇಲ್ಲ ಅಂತ ನೋಡಿ. ಆಮೇಲೆ ನಾನು ಟೆಲಿಗ್ರಾಮಲ್ಲಿ ಏನು ಅಪ್ಡೇಟ್ ಮಾಡಿದ್ದೀವಿ ಕೂಡ ತೋರಿಸ್ತೀನಿ. ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದಾವೆ ನೋಡಿ. ಈ ಗ್ರೀನ್ ಲೈನು ಬ್ರೇಕ್ ಆದಾಗ ನಾನು ಬೆಳಿಗ್ಗೆ ಅಪ್ಡೇಟ್ ಮಾಡಿದ್ದೆ, ರೀಟ್ರೇಸ್ ಮಾಡಿ ಫಾಲ್ ಆಗುತ್ತೆ ಅಂತ. ಅದನ್ನ ತೋರಿಸ್ತೀನಿ, ಈಗ ನೋಡ್ಕೋಬೋದು ನೀವು. ಈಗ ನೀವು ಜೂಮ್ ಮಾಡಿ ನೋಡಿ, ನೀವು ಎಷ್ಟು ಜೂಮ್ ಮಾಡಿದ್ರು ಪರ್ಫೆಕ್ಟಾಗಿ ಅದೇ ಲೆವೆಲ್ಗೆ ರೀಟ್ರೇಸ್ಮೆಂಟ್ ಮಾಡಿ ಎಲ್ಲರಿಗೂ ಹೇಳಿದ್ವಿ, ಎಲ್ಲರಿಗೂ ಫಾಲ್ ಆಗಿದೆ. ಓಕೆ, ಇದು ಫಸ್ಟ್ ಬ್ಯಾಂಕ್ ನಿಫ್ಟಿಯಲ್ಲಿರೋ ಅನಾಲಿಸಿಸ್. ಬ್ಯಾಂಕ್ ನಿಫ್ಟಿ ಕೂಡ ತೋರಿಸ್ತೀನಿ, ನೋಡ್ಕೊಳ್ಳಿ. ಇಲ್ಲ ನಾವು ಬ್ಯಾಂಕ್ ನಿಫ್ಟಿಯಲ್ಲೇ ಸೆಲ್ ಮಾಡ್ತೀವಿ, ಬ್ಯಾಂಕ್ ನಿಫ್ಟಿಯಲ್ಲಿ ಸೆಲ್ಲಿಂಗ್ ಹೇಳಿ ಸರ್ ಅಂದರೆ ಇಲ್ಲೊಂದು ಗ್ರೀನ್ ಲೈನ್ ಹಾಕಿಟ್ಟಿದೆ ನೋಡಿ, ಅದಕ್ಕಂತ ಹಾಕಿಟ್ಟಿರೋದು. ಇಲ್ಲಿ ರಿಜೆಕ್ಷನ್ ಬಂದ ಮೇಲೆ ಸೆಲ್ ಮಾಡಬೇಡಿ, ಯಾಕಂದ್ರೆ ಇದೊಂದು ಝೋನು, ಇದೊಂದು ಫ್ಲಾಗ್, ಇದರಲ್ಲಿ ಹೋಗ್ತೀರಾ, ಈ ಥರ ಸೈಡ್ ಆಗಿ ತುಂಬ ಕಷ್ಟ ಬಿಟ್ಬಿಡ್ತಾರೆ. ಅದಕ್ಕೆ ಈ ಝೋನ್ ಬ್ರೇಕ್ ಆದಾಗ, ಒಂದು ಸ್ವಿಂಗ್ ಲೋ ಬ್ರೇಕ್ ಆದಾಗ ಇಲ್ಲಿಂದ ನೀವು ಸೆಲ್ ಕಡೆ ಇರ್ಬೋದು. ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ನೋಡ್ಕೊಂಡು. ಓಕೆ, ಕೇಳಿಸ್ಕೊಂಡ್ರಲ್ಲ, ಬ್ಯಾಂಕ್ ನಿಫ್ಟಿಯಲ್ಲಿ ಬ್ಯಾಂಕ್ ನಿಫ್ಟಿಯಲ್ಲಿ ನಾವು ಸೆಲ್ಲೇ ಮಾಡ್ತೀವಿ ಅಂದರೆ ನಾನು ನಿಫ್ಟಿಯಲ್ಲಿ ಮಾತ್ರ ಸೆಲ್ ಮಾಡೋಕ್ಕೆ ಹೇಳಿದ್ದು ಇಲ್ಲ. ಬ್ಯಾಂಕ್ ನಿಫ್ಟಿಯಲ್ಲಿ ನಾವು ಸೆಲ್ಲಿಂಗ್ ಹೇಳಿ ಸರ್ ಯಾರಾದರೂ ಮಾಡ್ತೀನಿ ಅಂತ, ಬ್ಯಾಂಕ್ ನಿಫ್ಟಿಯಲ್ಲಿ ಸೆಲ್ಲೇ ಮಾಡ್ತೀನಿ ಅಂತ ಕೇಳಿದವ್ರಿಗೆ ನೋಡಿ, ಇಲ್ಲೊಂದು ಗ್ರೀನ್ ಲೈನ್ ಹಾಕಿಟ್ಟಿದ್ದೀನಿ. ಇಲ್ಲಿ ಸೆಲ್ಲಿಂಗ್ ಬಂದರೆ ಮಾಡಬೇಡಿ, ಇದ್ರ ಕೆಳಗಡೆ ಬಂದರೆ ಮಾತ್ರ ಮಾಡಿ ಅಂತ. ಈಗ ನೋಡಿ, ಗ್ರೀನ್ ಲೈನ್ ಇದು ಬ್ರೇಕ್ ಆಗಿ ಬಂದು ಅದಕ್ಕೆ ರೀಟ್ರೆಸ್ ಮಾಡಿ ಸೆಲ್ಲಿಂಗ್ ಆಗಿದೆ. ಓಕೆ, ಬಟ್ ಇಷ್ಟೇ ಆಗಿದೆ. ನಿಫ್ಟಿ ಸೆಲ್ಲಿಂಗ್ ಕಡೆನೇ ಇರಿ ಅಂತ ಹೇಳಿದ್ವಿ. ನಿಫ್ಟಿ ನೋಡಿ ಎಷ್ಟಾಗಿದೆ, ಕಂಪ್ಲೀಟ್ ಫಾಲ್ ಆಗಿದೆ. ಓಕೆ, ನಿನ್ನೆ ನಮ್ಮ ತಮ್ಲೈನ್ ಕೂಡ ನೋಡ್ಕೊಂಡಿದ್ದೀರಲ್ಲ, ಸಾರಿ, ಇದು ನಿನ್ನೆ ನಮ್ಮ ತಮ್ಲೈನ್ ವೀಕೆಂಡ್ ಫಾಲ್ ಬರುತ್ತಾ ಬರಲ್ವಾ ಅಂತ ಕ್ವಶನ್ ಇಟ್ಟಿದ್ದೆ. ಇವಾಗ ನೀವು ಚಾರ್ಟ್ ನೋಡಿಬಿಟ್ಟು ಹೇಳಿ, ಕಾಮೆಂಟ್ ಮಾಡಿ, ಬಂದಿದೆಯಾ ಬಂದಿಲ್ಲ ವೀಕೆಂಡ್ ಫಾಲ್, ಹೇಳಿದ ಲೆವೆಲ್ಸ್ ಬಂದಿದಾವ ಬಂದಿಲ್ಲ ನೋಡ್ಕೊಂಡು ಹೇಳಿ. ಓಕೆ, ನೀವು ಲೆವೆಲ್ನು ಕೂಡ ತುಂಬ ಜೂಮ್ ಮಾಡಿ ನೋಡ್ಕೊಳ್ಳಿ. ಬೇಕಾದ್ರೆ ನೀವು ಎಷ್ಟಾದರೂ ಜೂಮ್ ಮಾಡಿ, ಪಿನ್ ಟು ಪಿನ್ ವರ್ಕ್ ಆಗಿದೆ. ಓಕೆ, ಇದು ಯೂಟ್ಯೂಬ್ ಸಬ್ಜೆಕ್ಟ್.
ಓಕೆ, ಇದು YouTube subject. Main group subject ಏನಂದರೆ, ಇಲ್ಲಿವರೆಗೂ ಫಾಲ್ ಆದಾಗ ಲೈವಲ್ಲಿ ಸರ್ ಇಲ್ಲಿ ಫೈಟ್ ಮಾಡುತ್ತೆ ಮೇಲೆ ಹೋಗುತ್ತಾ? ಇಲ್ಲ, ಹೋಗಲ್ಲ. ಇಲ್ಲಿ ಬಂದು ಫೈಟ್ ಮಾಡಿ ಮತ್ತೆ ಕೆಳಗಡೆನೆ ಬರುತ್ತೆ. ಓಕೆ, ಇದು ಬೆಳಿಗ್ಗೆ ಅಂದರೆ ಮಾರ್ಕೆಟ್ ಇಲ್ಲಿದ್ದಾಗಲೇ ಅವ್ರಿಗೆ ಹೇಳಿದ್ವಿ ನೋಡಿ, ಇಲ್ಲಿವರೆಗೂ ಫಾಲ್ ಆಗಿ ಇಲ್ಲಿ ಫೈಟ್ ಮಾಡಿ ಮತ್ತೆ ಕೆಳಗಡೆನೆ ಬರುತ್ತೆ ಅಂತ. ಇದು ಮೇನ್ ಗ್ರೂಪ್ ಸ್ಟೂಡೆಂಟ್ ಸಬ್ಜೆಕ್ಟ್. ನೀವು ಹೇಳ್ತಾರ ಸುಳ್ಳು ಅಂತ ಯಾರಾದರೂ ಹೇಳ್ತಾ ಇದ್ರೆ ಸ್ಟೂಡೆಂಟ್ಸ್ ಅವರು ನೋಡ್ತಾರಲ್ವ, ಐವತ್ತು ಜನ ಮೇಲೆ ಇದ್ದಾರೆ, ಅವರು ನೋಡ್ತಾರಲ್ವಾ, ನೋಡಿ ಹೇಳಿ ನೋಡೋಣ. ಓಕೆ, ಇದು ಓಕೆ. ಟೆಲಿಗ್ರಾಮಲ್ಲಿ ಏನು ಅಪ್ಡೇಟ್ ಮಾಡಿದ್ದೀವಿ ನೋಡೋಣ. ಇದು ಟೆಲಿಗ್ರಾಮ್ ಗ್ರೂಪ್. ಇದು ಇವತ್ತೊಂದು ನೋಡಿ, ಇದು ಬೆಳಿಗ್ಗೆನೇ ಮೆಸೇಜ್ ಮಾಡಿದ್ದೆ. ಎಷ್ಟೊತ್ತಿಗೆ ಅಂದರೆ, ಇದ್ರ ಕೆಳಗಡೆಗೆ ಬಂದರೆ ಪಿ, ಇದ್ರ ಮೇಲೆ ಹೋದರೆ ಸಿ ಅಂತ, ಇದು ಕೆಳಗಡೆಗೆ ಬಂದರೆ ಪಿ ಅಂತ ಬೆಳಿಗ್ಗೆ ಏಳು ಗಂಟೆಗೆ. ಅದಾದಮೇಲೆ ಎಂಟ್ರಿ ಪ್ರೈಸ್ ನಾನೇ ಹೇಳಿದ್ದೆ, ಸ್ಟ್ರೈಕ್ ಪ್ರೈಸ್ ಕೂಡ ಇಪ್ಪತ್ನಾಲ್ಕು ಸಾವಿರದ ಆರುನೂರ ಐವತ್ತು P E, entry one seventy ಮೇಲೆ ಬಂದರೆ ತಗೋಬೋದು. ಅದು ಕೂಡ educational purpose only, ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷನ್ ನೋಡ್ಕೊಳ್ಳಿ ಅಂತೇಳಿ ಹೇಳಿದ್ವಿ. ಈಗ ಇಪ್ಪತ್ನಾಲ್ಕು ಸಾವಿರದ ಆರುನೂರ ಐವತ್ತು ಅನ್ನೋದು ಎಲ್ಲಿದೆ ನೋಡ್ಕೊಳ್ಳಿ. ಈ ಪ್ರೈಸು ನೂರ ಎಪ್ಪತ್ತಿಗೆ ಕೊಟ್ಟಿದ್ದೀವಿ ಎಂಟ್ರಿ ಪ್ರೈಸ್. ಇದು ಎಲ್ಲಿದೆ ಅಂತ ಕಾಮೆಂಟ್ ಮಾಡಿ ಹೇಳಿ. ನೋಡಿ, ನಾವು ಅದನ್ನು ಸ್ಟಿಕ್ಕರ್ಸ್ ಹಾಕಿ ಈ ಥರ ಇಲ್ಲಿವರೆಗೂ ಹೋಗಿದೆ ಅಂತ. ಒಂದು ನಿಮಿಷ ನೋಡಿ, ಸ್ಟಿಕ್ಕರ್ಸ್ ಎಲ್ಲ ಹಾಕ್ಕೊಂಡೋಗಿ ಇಲ್ಲಿವರೆಗೂ ಕರ್ಕೊಂಬಂದು ಟಾರ್ಗೆಟ್ ಹಿಟ್ಟಾಯ್ತು ಅಂತೇಳಿ ಕೂಡ ಕೇಳಿದ್ದೀವಿ. ಯಾರಾದರೂ ಹೋಲ್ಡ್ ಮಾಡಿದ್ದೀರಾ ಇಲ್ಲಿ ನೋಡ್ಕೊಳ್ಳಿ. Any one hold first one ನಿನ್ನೆ ಡ್ರಾಯಿಂಗ್ ಏನು ಬರ್ಕೊಟ್ಟಿದ್ದು ಅದೇ ಹೋಗ್ತಾ ಇದೆ ಅಂತ ಕೂಡ ಬರ್ದಿದ್ದೀನಿ, ಅದ್ರದ್ದೇ ಫೋಟೋ ಹಾಕಿ ನೋಡ್ಕೋಬೋದು. ಇದು ಸೇಮ್ ನಡೀತಾ ಇದೆ. ಓಕೆ, ಎನಿ ಒನ್ ಹೋಲ್ಡ್, ಯಾರು ರಿಪ್ಲೈ ಇಲ್ಲ. Any good scree good screenshot please, ಯಾರು ರಿಪ್ಲೈ ಅಂದರೆ ನಿಮಗೆ ಕಾಲ್ ಬಂದು ಪ್ರಾಫಿಟ್ ಬಂದುಬಿಟ್ರೆ ಸಾಕು, ಆಮೇಲೆ ನೀವೇನಾದರೂ ಮಾಡ್ಕೊಂಡು ನಾವು ರಿಪ್ಲೈ ಮಾಡಲ್ಲ ಅನ್ನೋ ಮೈಂಡ್ ಸೆಟ್ಟು ಹಂಗೆ ಇಟ್ಕೋಬೇಡಿ. ಯಾರಾದರೂ ಹೋಲ್ಡ್ ಮಾಡಿದ್ರೆ ನಿಮ್ಮ ಪ್ರಾಫಿಟ್ ಏನೂ ನಾವು ಕೇಳಲ್ಲ, ನಿಮ್ಮ ಪ್ರಾಫಿಟ್ ನಿಮಗೇನೆ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಇಲ್ಲ ಇಟ್ಕೋಬೇಕಾ ಎಕ್ಸಿಟ್ ಆಗಬೇಕಾ ಅನ್ನೋದು ನಿಮಗೆ ಸಜೆಸ್ಟ್ ಮಾಡೋಕ್ಕೆ ಮಾತ್ರ ಕೇಳ್ತೀವಿ ಬಿಟ್ಟರೆ ನಾನು ಹೇಳ್ತಾ ಹೇಳ್ಬಿಟ್ರೆ ನಾನು ಪ್ರಾಫಿಟ್ ಕೇಳ್ತಾರೆ ಅನ್ನೋ ಕಾನ್ಸೆಪ್ಟ್ ಏನಿಲ್ಲ, ಮಾತಾಡ್ಬೋದು. ಯಾಕಂದರೆ ನಾವು ಇಷ್ಟೆಲ್ಲ ಮಾಡಿ ನೀವು ರಿಪ್ಲೈ ಕೂಡ ನೋಡಿ, ಇದುವರೆಗೂ ಇನ್ನೂರ ಮೂವತ್ತು ಜನ ಇದ್ದೀರಾ, ಇಷ್ಟು ಟಾರ್ಗೆಟ್ಸ್ ಎಲ್ಲ ಕೊಟ್ಟಿದ್ವಿ, ಇದುವರೆಗೂ ಒಂದು ರಿಪ್ಲೈ ಕೂಡ ಮಾಡಿಲ್ಲ ಯಾರು. ಅದು ಕರೆಕ್ಟ್ ಅನ್ಸಲ್ಲ, ನೀವು ಒಂದ್ಸಲ ಚೆಕ್ ಮಾಡಿ ನೋಡ್ಕೊಳ್ಳಿ. ಲೈವಲ್ಲಿ ನಿಮಗೋಸ್ಕರ ಇಷ್ಟೆಲ್ಲ ಮಾಡಬೇಕಾದ್ರೆ ನಿಮ್ಮ ಕಡೆಯಿಂದ ಅಟ್ಲೀಸ್ಟ್ ಒಂದು ರಿಪ್ಲೈ ಇರಬೇಕು. ಅಟ್ಲೀಸ್ಟ್ ಹೋಲ್ಡ್ ಮಾಡಿದ್ದೀನಿ ಇಲ್ಲ ಅಂತಂದ್ರೆ ರಿಪ್ಲೈ ಇರಬೇಕು. ಓಕೆ, ಇದು ಇವತ್ತು ನಾವು ಮಾಡಿರೋದು ಅನಾಲಿಸಿಸ್ ವರ್ಕ್ ಆಗಿರೋದು, pin to pin levels chart ಎಲ್ಲ ಪರ್ಫೆಕ್ಟಾಗಿ ವರ್ಕ್ ಆಗಿದ್ದಾವೆ. ಪ್ಲಸ್ ಈ ವಾರದ್ದು complete all days, all calls, all targets, full week close with green, again hundred percent result. Okay, ಇಲ್ಲ ಇದು ರಾಂಗ್ ಇದೆ ಅಂತ ಯಾರಾದರೂ ಹೇಳಿದ್ರೆ ಹೇಳಿ. ನಿನ್ನೆ ಮಾತ್ರ ನಾನು ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದೀನಿ, I repeat, ನಿನ್ನೆನೇ ಹೇಳಿದ್ದೀನಿ, ಟ್ವೆಂಟಿ ಪಾಯಿಂಟ್ಸ್ ನಿಫ್ಟಿಯಲ್ಲಿ ಲಾಸ್ ಆಯಿತು ನಂದು ಅಂತ. ಓಕೆ, ಇದು ಬಿಟ್ಟು ಇನ್ನು ವಾರ ಪೂರ್ತಿ ಎಲ್ಲನೂ ಪ್ರಾಫಿಟ್. ನಿನ್ನೆನೇ ಹೇಳಿದ್ವಿ ಯಾರು ಇಪ್ಪತ್ತು ಪಾಯಿಂಟ್ ಲಾಸ್ ಇದ್ದಾರೆ ಇಂಟು ಟೆನ್ ಟೈಮ್ಸ್ ಕೊಡ್ತೀವಿ ಅಂತ. ಇವತ್ತು ನೀವೇ ಹೇಳಿ ಒನ್ ಸೆವೆಂಟಿಂದ ಎಲ್ಲಿಗೋಗಿದೆ, ಈ ಲಾಸ್ ಏನಾಗಿರ್ತದೆ ಹೇಳಿ. ಓಕೆ ಓಕೆ ಈಗ ಮಂಡೇ ಏನು ಮಾಡಬೇಕು? ತುಂಬ ಸಿಂಪಲ್ ನೋಡ್ಕೊಳ್ಳಿ. ಮಂಡೇ ಏನು ಮಾಡಬೇಕು ಅಂದರೆ, ಮಂಡೇ ಏನು ಮಾಡಬೇಕು ಅಂದರೆ, ಈ ಫಾಲ್ ನೋಡಿ ಎಲ್ಲರೂ ಮಾರ್ಕೆಟ್ ಕ್ರಾಶ್ ಆಗೋಯ್ತು, ಫಾಲ್ ಆಗೋಯ್ತು ಅಂತಾರೆ, ಎಲ್ಲರೂ ಸೆಲ್ಲಿಂಗೇ ಅನ್ಕೋತಾರೆ. ಓಕೆ, ಅದು ಅವ್ರವ್ರ ಅನಾಲಿಸಿಸ್, ನಾವೇನು ಹೇಳೋಕ್ಕಾಗಲ್ಲ ಒಬ್ಬರ ಬಗ್ಗೆ. ಮಂಡೇ ಬೈ ಮಾಡಬೇಕು. ಓಕೆ, this is ಕೂಡ this is all educational purpose. Okay, ಇದು ಕೂಡ ನಾವು ನಮಗೋಸ್ಕರ ಹೇಳ್ಕೊಳ್ತಾ ಇದ್ದೀವಿ, ಬಿಟ್ಟರೆ ಇದನ್ನು ಬೇಸ್ ಮಾಡಿ ಇವತ್ತು ಸೆಲ್ ಮಾಡಿದಿರವಲ್ಲ, ಇದು ಥರ ನಾಳೆ ಬೈ ಮಾಡ್ತೀವಿ ಅಂತ ಮಾಡಿಕೊಂಡು ಮಾಡಿದ್ರೆ ಪ್ರಾಫಿಟ್ಗೂ ಲಾಸ್ಗೂ ನಮ್ದು ಯಾವುದೇ ರೀತಿ ಸಂಬಂಧ ಇಲ್ಲ. Okay, this is all only educational purpose. Monday settle ಆಗಬೇಕು market. First gap down open ಆಗಿ ಕರೆಕ್ಷನ್ ಬಂದು ಸೆಟ್ಲ್ ಆದಮೇಲೆ ಈ ಲೆವೆಲಿಂದ ಹದಿನೈದು ನಿಮಿಷ ಟೈಮ್ ಫ್ರೇಮ್ ಯೂಸ್ ಮಾಡಿಕೊಂಡು ನಾನು ಕಂಪ್ಲೀಟ್ ಬೈ ಕಡೆ ಇರ್ತೀನಿ. ಓಕೆ, ಈ ಲೆವೆಲ್ ಇಂಪಾರ್ಟೆಂಟ್. ಇದು ಬ್ರೇಕ್ ಆಗುತ್ತಾ ರೀಟ್ರೇಸ್ ಮಾಡಿ ಮೇಲೆ ಹೋಗುತ್ತಾ ಅನ್ನೋದೇ ಇಂಪಾರ್ಟೆಂಟ್. ಈ ಲೆವೆಲ್ ಹತ್ರ ಡಿಸೈಡ್ ಆಗುತ್ತೆ ನಾಳೆ ಬೈ ಕಡೆ ಇರಬೇಕಾ ಇಲ್ಲ ವೆಯ್ಟ್ ಮಾಡಬೇಕಾ ಅಂತ. ಓಕೆ, ಯಾವುದೇ ಕಾರಣಕ್ಕೂ ಸೆಲ್ಲಿಂಗ್ ಇಲ್ಲ. ಓಕೆ, ನಾನು ಸೆಲ್ಲಿಂಗ್ ಮಾಡಲ್ಲ. ಎಲ್ಲಿವರೆಗೂ ಮಾಡಲ್ಲ ಅಂದರೆ ಈ ಲೆವೆಲ್ ಬ್ರೇಕ್ ಆಗಿ ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಿ ಇದು ರೀಟ್ರೇಸ್ ಮಾಡಿ ಇದು ಲೋ ಕ್ರಾಸ್ ಆಗೋವರೆಗೂ ನಾನು ಮಾಡಲ್ಲ. ಓಕೆ, ಅಲ್ಲಿವರೆಗೂ ಸೆಲ್ಲಿಂಗ್ ಮಾಡಲ್ಲ. ಇಲ್ಲಿಂದ ಇಲ್ಲಿ ಕರೆಕ್ಷನ್ ಬಂದರೆ ಬರಲಿ, ಇಲ್ಲಿಂದ ನಾನು ಬೈಯಿಂಗೇ ಪ್ಲ್ಯಾನ್ ಮಾಡ್ತೀನಿ. ಓಕೆ, ಇದು Monday. Nifty, bank Nifty, bank Nifty again same ದರಿದ್ರ. ನಾವು ಎಷ್ಟು ದಿನ ನೋಡಿದ್ರು ಅದು ಎಲ್ಲಿ ಹೋಗ್ತಾನೆ ಇಲ್ಲ. ಈ ಕಡೆ ಸಪೋರ್ಟ್ ಕಡೆ ಬರ್ತಾ ಇಲ್ಲ, ಆ ಕಡೆ ರೆಸಿಸ್ಟೆನ್ಸ್ ಕಡೆ ಬರ್ತಾ ಇಲ್ಲ. ಬಟ್ ನಾವು ನಿನ್ನೆನೇ ಅನಾಲಿಸಿಸ್ ಮಾಡ್ಕೊಂಡಿದ್ದೇನೆಂದರೆ ಮಾಡ್ಕೊಂಡಿದ್ದೇನೆಂದರೆ ಇದು ಸಾಕು ಇಲ್ಲಿಗೆ, ಈ ಥರ ವಾಲೆಟಲ್ ಮಾರ್ಕೆಟ್ ಇರಲಿ ಅಂತ ಆ ಥರ ನಡೀತಾ ಇದೆ ಕೂಡ. ಬಟ್ ಈಗ ಮಂಡೇ ಇದು ಕೂಡ ಸಾಕು, ಇದನ್ನು ತೆಗಿನ ಲೆವೆಲ್ಸ್ ಮಂಡೇ ಇದು ಸಾಕು, ಈ ಝೋನಿಂದ ಆಚೆ ಬರಲಿ ಮಂಡೇ. ಓಕೆ, ನಿಫ್ ನಿಫ್ಟಿ ಮಾತ್ರ ಅನಾಲಿಸಿಸ್ ನೋಡ್ಕೊಳ್ಳಿ. Bank Nifty same levels, same correction ಬಂದಮೇಲೆ buying, only buying, no selling. Okay, ಅದು ಬಜೆಟ್ ಇದೆ, ಟ್ಯೂಸ್ಡೇ ಮಾರ್ಕೆಟ್ ಫಾಲ್ ಆಗೋಗುತ್ತೆ, ಮಾರ್ಕೆಟ್ ಹೈಯರ್ ರೇಂಜ್ ಫಾಲ್ ಆಗೋಗುತ್ತೆ, ಅದು ಎಲ್ಲ ಅವ್ರವ್ರ ಸ್ವಂತ ಅನಾಲಿಸಿಸ್. ಓಕೆ, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ನಾನು ಇಲ್ಲಿ ಬಂದಾಗ ಕರೆಕ್ಷನ್ ಆಗಿ, I repeat, ಕ್ಲಿಯರಾಗಿ ನೋಡ್ಕೊಳ್ಳಿ, ಕರೆಕ್ಟ್ ಮಾರ್ಕೆಟ್ ಕರೆಕ್ಷನ್ ಬಂದು ಸೆಟ್ಲ್ ಆಗಬೇಕು. ಇಲ್ಲಿ ಸೆಟ್ಲ್ ಆದಮೇಲೆ ಇಲ್ಲಿಂದ ಹದಿನೈದು ನಿಮಿಷ ಟೈಮ್ ಫ್ರೇಮ್ ಯೂಸ್ ಮಾಡಿಕೊಂಡು ಬೈಯಿಂಗೇ ಮಾಡ್ತೀನಿ. ಅದು ಬಜೆಟ್ ಆದರೆ ಇರಲಿ, ಏನಾದರೂ ಇರಲಿ, ನಾನು ಬೈಯಿಂಗೇ ಮಾಡ್ತೀನಿ ಇಲ್ಲಿಂದ. Okay, this is my view. ನಾನು ಸೆಲ್ಲಿಂಗ್ ಮಾಡ್ಬೇಕಂದ್ರೆ ಮಾರ್ಕೆಟ್ ಇಲ್ಲಿಗೆ ಬರಬೇಕು, ಅಲ್ಲಿಗೆ ಬಂದಮೇಲೆ ಸೆಲ್ ಪ್ಲಾನ್ ಮಾಡ್ತೀನಿ, ಬಿಟ್ಟರೆ ಇಲ್ಲೆಲ್ಲ ಸೆಲ್ ಮಾಡಲ್ಲ. ಓಕೆ, ಇಲ್ಲ ಮಾರ್ಕೆಟ್ ಬಂದಿಲ್ಲ, ದೊಡ್ಡ ಗ್ಯಾಪ್ ಡೌನ್ ಓಪನ್ ಆಗೋಯ್ತು, ಅವಾಗ ಏನು ಮಾಡ್ತೀರಾ ಸರ್ ಅಂದರೆ ತುಂಬ ಸಿಂಪಲ್. ಈ ಲೆವೆಲ್ ಇದೆಯಲ್ಲ fifty one thousand seven fifty, ಇದು ಬ್ರೇಕ್ ಆಗಿ ಒಂದು ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಬೇಕು, ರೀಟ್ರೆಸ್ ಮಾಡಬೇಕು, ಮತ್ತೆ ಮೇಲಕ್ಕೆ ರೀಟ್ರೆಸ್ ಮಾಡಿ ಈ ಲೋ ಬ್ರೇಕ್ ಆಗುವಾಗ ಮಾತ್ರ ಸೆಲ್ಲಿಂಗ್ ಕಡೆ ಇರ್ತೀನಿ, ಅಲ್ಲಿವರೆಗೂ ಸೆಲ್ಲಿಂಗ್ ಇರಲ್ಲ. Okay, Bank Nifty same levels, Nifty ಈ ಲೆವೆಲ್ಸ್.
ಓಕೆ, ಈ ಲೆವೆಲ್ಸ್. ಈಗ ಎರಡು ಕ್ವಶನ್ ಕೇಳಿದ್ದೀವಿ, ಈ ಸ್ಟ್ರೈಕ್ ಪ್ರೈಸ್ ಪ್ರೈಸ್ ಎಷ್ಟಿಗೆ ಹೋಗಿ ನಿಂತಿದೆ ಅಂತೇಳಿ ಅಂತ, ಫಾಲ್ ಬಂದಿದೆಯಾ ಇಲ್ಲ ಅಂತೇಳಿ ಯಾರ್ಯಾರು ಕಾಮೆಂಟ್ಸ್ ಮಾಡ್ತಾರೆ ನೋಡೋಣ. ಯಾಕಂದರೆ ನಂದು ಟೆಲಿಗ್ರಾಮಲ್ಲೇ ಇನ್ನೂರ ಇಪ್ಪತ್ತು ಇನ್ನೂರ ಮೂವತ್ತು ಜನ ಇದ್ದೀರಾ, ಒಂದು ನೂರು ಕಾಮೆಂಟ್ಸ್ ಆದರೂ ಬಂದರೆ ಚೆನ್ನಾಗಿರ್ತವೆ ಅನ್ನೋದು ಎಕ್ಸ್ಪೆಕ್ಟೇಷನ್ ಅಷ್ಟೇ. ಓಕೆ, ನೋಡಿ ಇದು ವ್ಯೂ ಅಷ್ಟೇ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose only. Okay, plus ಇನ್ನೂ ಒಂದು ಏನಂದರೆ, ನೀವು ಸ್ಟಾಕ್ ಮಾರ್ಕೆಟಲ್ಲಿ ಹೇಳ್ಕೊಡೋರನ್ನ, ಕಾಲ್ಸ್ ಕೊಡೋರನ್ನ ಎಲ್ಲ ನೋಡಿರ್ತೀರ, ಅವ್ರವ್ರ ಆಫೀಸ್ ಅಡ್ರೆಸ್ ಕೊಟ್ಟು ಆಫೀಸ್ ಕರೆದು ಟ್ರೇಡ್ ಮಾಡಿಸೋರು ನೋಡಿರಲ್ಲ ನೀವು. ಓಕೆ, ನಾವು ಹೇಳ್ಕೊಡೋದು ಇಲ್ಲ ನಾವು ಕಾಲ್ಸ್ ಕೊಡ್ತೀವಿ ಅನ್ನೋರು ಬ್ಯಾಚ್ ಎಲ್ಲ ಇರ್ತಾರೆ, ಎಲ್ಲ ಟೆಲಿಗ್ರಾಮು ಆನ್ಲೈನಲ್ಲೇ ಇರ್ತಾರೆ. ಯಾರು ಅವರು ಆಫೀಸ್ ಕರೆದು ಯಾರು ಪಕ್ಕದಲ್ಲಿ ಕುತ್ಕೊಂಡು ಲೈವ್ ಮಾಡಿಸಲ್ಲ. ನಾವು ಲೈವ್ ಮಾಡಿಸಿದ್ದೀವಿ ಒಂದು ವಾರ ಪೂರ್ತಿ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ರೇಷಿಯೋ ಇದೆ. ಓಕೆ, ಕ್ರೂಡ್ ಆಯಿಲ್ ಕೂಡ ಮಾಡಿಸಿದ್ದೀನಿ, ಕ್ರೂಡ್ ಆಯಿಲಲ್ಲಿ ಕೂಡ ಸಕ್ಸಸ್ ಇದೆ. ಇವೆರಡೂ ಇದ್ದಾವೆ ನೋಡ್ಕೊಳ್ಳಿ. ಈಗ ಇನ್ನೊಂದು ನೆಕ್ಸ್ಟ್ ಸ್ಟೆಪ್ ಏನಂದರೆ, ನಮ್ಮ ಸ್ಟೂಡೆಂಟ್ಸ್, ಇವರು ನಮ್ಮ ಸ್ಟೂಡೆಂಟ್ಸ್ ಅಂದ ಅನ್ನೋದಕ್ಕಿಂತ B N Grow family members, B N Grow family members. ನಾವು ಸಂಡೇ ನಮ್ಮ ಸ್ಟೂಡೆಂಟ್ ಜೊತೆ ನಾನು ಪ್ಲಸ್ ನಮ್ಮ ಸ್ಟೂಡೆಂಟ್ಸ್ ಎಲ್ಲನೂ ಔಟ್ಡೋರ್ ಟ್ರಿಪ್ ಪ್ಲಾನ್ ಮಾಡಿದ್ದೀವಿ. ನಿಮ್ಮ ಎಲ್ಲರ ಆಶೀರ್ವಾದ ಇರಲಿ. ಯಾಕೆ ಅಂದರೆ ಸ್ಟೂಡೆಂಟ್ಸನ್ನು ಕೂಡ ಮೀಟಾಗಿ ಅವ್ರಿಗೂ ಸ್ವಲ್ಪ ಮೋಟಿವೇಟ್ ಕೊಟ್ಟರೆ ಅವ್ರಿಗೆ ಇನ್ನೂ ಚೆನ್ನಾಗಿರ್ತದೆ. ಒಂದು ದಿವಸ ಸಾರ್ ಜೊತೆ ಇದ್ವಿ, ಇಲ್ಲ ಸ್ಟೂಡೆಂಟ್ ಜೊತೆ ಒಂದು ದಿವಸ ಇದ್ವಿ ಅಂತ. ಒಂದು ನಿಮಿಷ ನೋಡ್ಕೊಳ್ಳಿ, ಈ ಥರ ಡೈರೆಕ್ಟಾಗಿ ಸ್ಟೂಡೆಂಟ್ಸ್ನ ಮೀಟ್ ಆಗ್ತಾಯಿದ್ದೀವಿ. ಆಲ್ಮೋಸ್ಟ್ ಈ ಥರ ಕೇಸುಗಳು ತುಂಬ ರೇರ್. ಸ್ಟಾಕ್ ಮಾರ್ಕೆಟಲ್ಲಿ ಹೇಳ್ಕೊಡೋರು ಸ್ಟೂಡೆಂಟ್ ಜೊತೆ ಔಟ್ಡೋರ್ ಹೋಗ್ತಾರೆ ಅನ್ನೋದು ತುಂಬ ರೇರ್. ನಾವು ಹೋಗ್ತಾ ಇದ್ದೀವಿ ಸಂಡೇ. ಏನಾದರೂ ಅಪ್ಡೇಟ್ಸ್ ಇದ್ದರೆ ಮಾಡ್ತೀನಿ, ಪೋಸ್ಟ್ ಮಾಡ್ತೀನಿ ಗ್ರೂಪಲ್ಲಿ ಕೂಡ ನೋಡ್ಕೊಳ್ಳಿ ನಮ್ಮ ಸ್ಟೂಡೆಂಟ್ಸ್ ಯಾರ್ಯಾರು ಬಂದಿರ್ತಾರೆ ಅಂತ. ಓಕೆ, ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದರೆ, ನನ್ನನ್ನು ನಂಬಿ ಸ್ಟೂಡೆಂಟ್ಸ್ ಅಲ್ಲಿಂದ ಬರ್ತಾ ಇದ್ದಾರೆ, ಅದು ಖುಷಿಗೆ ಹೇಳ್ಕೊಡ್ತಾ ಇದ್ದೀವಿ ಅಷ್ಟೇ, ಶೋ ತೋರ್ಸೋಕ್ಕಲ್ಲ, ಓ ನಮ್ಮ ಜೊತೆ ಹೋಗ್ತಾ ಇದ್ದೀವಿ ಅಂತಲ್ಲ. ಸ್ಟೂಡೆಂಟ್ಸ್ ಎಲ್ಲೆಲ್ಲಿಂದನೂ ಮೇಲು ಫೀಮೇಲು ಎಲ್ಲರೂ ತುಂಬ ದೂರ ದೂರ ಕಡೆಯಿಂದ, ಮೈಸೂರಿಂದ ಬೇರೆ ಬೇರೆ ಕಡೆಯಿಂದೆಲ್ಲ ಬರ್ತಾ ಇದ್ದಾರೆ. ಅವ್ರ ಜೊತೆ ಒಂದು ದಿವಸ ಔಟ್ಡೋರ್ ಚೆನ್ನಾಗಿರ್ತದೆ ಅಂತ ಖುಷಿ ಅಷ್ಟೇ ಸ್ಟೂಡೆಂಟ್ ಜೊತೆ. ಅದಕ್ಕೆ ನಿಮ್ಮ ಹತ್ರ ನೀವು ಕೂಡ ನಮ್ಮ ಯಾರು ನೋಡ್ತಾ ಇದ್ದೀರಾ ನಮ್ಮ ಯೂಟ್ಯೂಬ್ ಚಾನಲ್, ನೀವೆಲ್ಲರೂ B N Grow family members ಆಗಿರೋದ್ರಿಂದ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Okay, thank you very much, happy weekend. ಸಿಗೋಣ ಮಂಡೇ. Okay, thank you.